ಥರ ಗೊತ್ತಾಗಿಲ್ಲ ಅಂದ್ರೂ ಕೂಡ ಅದು ತಪ್ಪೇ ಅಲ್ವಾ ಸರ್?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಇವತ್ತು ನಮಗೆ ಇದು ಯಾವುದೇ ಕಾರಣಕ್ಕೂ ಇಲ್ಲ.
ಅದಕ್ಕಾದ್ರೂ ಕ್ರಮ ಆಗ್ಬೇಕು ಏನಾದ್ರು.
ಇದು ಮುಖ್ಯವಾಗಿ ಇದರಲ್ಲಿ ನನ್ನ ಮೇಲ್ನೋಟಕ್ಕೆ ನನಗೆ ಬಂದಿರೋದು ಬ್ಯಾಂಕರ್ಸ್ ಶಾಮೀಲಾಗಿದ್ದಾರೆ. ಹಾಂ,
ಸರ್, ನಿಮ್ಮ ಪ್ರಕಾರ ಬ್ಯಾಂಕರ್ಸೇ ಶಾಮೀಲ್ ಇದೆ ಅಂತ ಇಟ್ಕೊಳ್ಳಿ.
ಈಗ ನಿಮ್ ಅಲ್ಲಲ್ಲ, ನಿಮ್ ನಿಗಮದವರ
ಹೌದು.
ಅಧಿಕಾರಿಗಳು ಅಧಿಕಾರಿಗಳು ಯಾರು ಕೂಡ ಒಬ್ರಿಗೂ ಇದು ವಿಚಾರ ಗಮನಕ್ಕೆ
ಸಹಕಾರ
ಅಲ್ಲ, ಒಂದು ಮೊಬೈಲ್ಗಾದರೂ ಟ್ರಾನ್ಸಾಕ್ಷನ್ ಬರಬೇಕಲ್ಲ.
ಬರ್ದಿರುವಂತ
ಅಲ್ಲ, ನಿಮ್ ನಿಗಮದ ಅಧಿಕಾರಿಗಳ ಸಹಕಾರ ಇಲ್ಲದೆ ಹೆಂಗಾಗುತ್ತೆ ಸರ್?
ಇವಾಗ ಅಮೌಂಟು ಇವಾಗ ನಾವು ನಾವೇ ಎ ಟಿ ಎಮ್ಮಿಂದ ಡ್ರಾ ಮಾಡಿದ್ರೆ ನಮಗೆ ನಮ್ಮ ಅಕೌಂಟಿಗೆ ಬರುತ್ತೆ.
ಅದಕ್ಕೆ ಶಾಮೀಲ್ ಅಂತ ಹೇಳ ಸರ್.
ಇವ್ರು ಏನೇ ಏನು ಮಾಡಿದ್ದಾರೆ, ಈ ಅಧಿಕಾರಿಗೆ ಅಧಿಕೃತವಾದಂಥ ಮೊಬೈಲಿಗೆ ಬರಲಾರ್ದೇ ಯಾವುದೋ ಒಂದು ಫೇಕ್ ಅಕೌಂಟಿಗೆ ಕಳಿಸ್ಕೊಂತಿದ್ದಾರೆ.
ಸಬ್ ಅಕೌಂಟ್ ಕ್ರಿಯೇಟ್.
ಹಾಂ, ಅಂದರೆ ಒಂದು ಹಾಂ ಮಾಡಿದ್ದಾರೆ.
ಖಾತೆ ಕ್ರಿಯೇಟ್ ಮಾಡಿದ್ದಾರೆ.
ಅದರಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಂತದ್ದು ಒಂದು ಮೆಸೇಜ್ ಬರುತ್ತಲ್ಲ, ಎಮ್ ಡಿಗೆ ಅಲ್ಲಿರೋಂಥದ್ದು ಅವ್ರಿಗೆ ಮಾಹಿತಿ ಇಲ್ದಂಗೆ ಮಾಡ್ಕೊಂಡು ಹೋಗಿದ್ದಾರೆ ಅಂತೇಳಿ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ.
ಸರ್, ಈ ಸೂಸೈಡ್ ಸೂಸೈಡ್ ಮಾಡ್ಕೊಂಡ ಚಂದ್ರಶೇಖರ್ ಎಂ ಡಿ ಅವರಿಗೆ ಇದನ್ನು ಗಮನಕ್ಕೆ ತಂದಿರ್ಲಿಲ್ವಂತೆ.
ಅವ್ರ ಮೇಲೆ ಇವತ್ತು ತನಿಖೆ ಮಾಡ್ತಾ ಇದ್ದೀವಿ. ತರಲಿಲ್ಲ ಅಂತ ಹೇಳ್ತಿದ್ದಾರೆ ಅವರು. ನನ್ನ ಗಮನಕ್ಕೆ ಬಾರ್ದೇ ಮಾಡಿದ್ದಾರೆ ಅಂತೇಳಿ ಎಮ್ ಡಿ ಅವರು ನಿನ್ನೆ ಪ್ರಥಮ ರಿಪೋರ್ಟಲ್ಲಿ ಎಫ್ ಐ ಆರ್ ಹಂಗೆ ಮಾಡಿಸಿದ್ದಾರೆ. ಅದನ್ನೇ ನಾವು ಇವತ್ತು ಪರಿಶೀಲನೆ ಮಾಡ್ತಾ ಇದ್ದೀವಿ, ಇವತ್ತು ತನಿಖೆ ಮಾಡ್ತೀವಿ.
ಸರ್, ನಿಮ್ಮ ಜೊತೆ ಮಾತಾಡಿದ್ರ ಏನಾದ್ರು ಇದುವರೆಗೆ ಯಾವತ್ತು?
ಇಲ್ಲ, ನನ್ನ ಹತ್ರ ಯಾವತ್ತೂ ಮಾತಾಡಿಲ್ಲ, ಈ ಹಣದ ಬಗ್ಗೆ ಮಾತಾಡಿಲ್ಲ. ಇಷ್ಟು ಅಮೌಂಟ್ ಇದೆ, ನಾನು ಇಷ್ಟು ಟ್ರಾನ್ಸ್ಫರ್ ಮಾಡ್ತೀನಿ ಅಂತೇಳಿ ನನ್ನ ಗಮನಕ್ಕೂ ತಂದಿಲ್ಲ.
ಅದೇ ಮೌಖಿಕವಾಗಿ ಅಂತೇನೋ ಒಂದಿಷ್ಟು.
ಅಲ್ಲಲ್ಲ ಸರ್, ಈಗ ಸೂಸೈಡ್ ಆಗೋಕ್ಕೂ ಮುಂಚೆ ಅಲ್ಲ ಸರ್,
ಸಾಧ್ಯನೇ ಇಲ್ಲ, ಮೌಖಿಕ ಆದೇಶ ಮಾಡಲಿಕ್ಕೆ ಬರೋದಿಲ್ಲ. ಇವತ್ತು ನಾನು ನಿಮ್ಗೆ ಏನಾದರೂ ಹೇಳಿದ್ರೆ ನಿಮ್ಗೊಂದು ಆಧಾರ ಇದ್ದರೆ ಮಾತ್ರ ನಾವು ಹೇಳ್ತೀವಿ. ಇವತ್ತು ಅಧಿಕಾರ, ಇವತ್ತು ಮ ನಾನು ಒಬ್ಬ ಬಿಸ್ನೆಸ್ ಮ್ಯಾನ್ ಅಲ್ಲ, ರಾಜಕೀಯವಾಗಿ ಒಬ್ಬ ಮಂತ್ರಿಯಾಗಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾಗ ನಾನು ಪ್ರತಿಯೊಂದು ಆದೇಶವನ್ನು ಮೌಖಿಕ ಆದೇಶ ಅಂತ ಎಲ್ಲಿ ಮಾಡಲ್ಲ, ಒಂದು ರೈಟಿಂಗಲ್ಲಿ ಮಾಡ್ತೀನಿ, ಒಂದು ಪೇಪರ್ ತೊಗೊತೀನಿ ನಾನು, ಅಟ್ಲೀಸ್ಟ್ ಇಷ್ಟು ಅಮೌಂಟ್. ಆಮೇಲೆ ಟ್ರಾನ್ಸಾಕ್ಷನ್ ಅಮೌಂಟ್ನ ಆ ಡೇಟ್ಗಳಲ್ಲಿ ಮಾಡೋಕ್ಕೆ ಬರಲ್ಲ ನಮಗೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಯಾವುದೇ ಇದ್ರೂ ಕೂಡ ಅಂಥ ಡೇಟ್ಗಳಲ್ಲಿ ಮಾಡೋಕ್ಕೆ ಬರಲ್ಲ, ಕೋಡ್ ಆಫ್ ಕಂಡಕ್ಟ್ ಇರುತ್ತೆ. ಆಮೇಲೆ ಇಷ್ಟು ಅಮೌಂಟ್ನ ವರ್ಗಾಯಿಸಿದ ಮೇಲೆ ಅದನ್ನು ನಮ್ಮ ಇಲಾಖೆನವ್ರು ನೋಡಿ, ಈ ಎಮ್ ಡಿಗೆ ಮೊಬೈಲ್ಗೂ ಬಂದಿಲ್ಲ, ಅವನಿಗೆ ಟ್ರಾನ್ಸಾಕ್ಷನ್ ಕೇಳಿಲ್ಲ ಅಂದಾಗನೇ ಅವನು ಅದನ್ನೆಲ್ಲ ಕೇಳಿದ ಮೇಲೇ ಅವನು ಗಾಬರಿ ಆಗಿದೆ ಅಂತ ಹೇಳ್ತಾರೆ. ಯಾರು ಇವರು ಚಂದ್ರಶೇಖರನ್ ಅವರು ಇವತ್ತೇನು ತೀರ್ಕೊಂಡಿದ್ದಾರಲ್ಲ, ನಾನು ಕೇಳಿದ್ದೀನಿ ಸೋಮವಾರದ ಒಳಗಡೆ ನೀನು ರಿಕವರಿ ಮಾಡ್ಕೋಬೇಕಂತ ಹೇಳಿ ಹೇಳಿದ ಕೂಡಲೇ ಗಾಬರಿ ಆಗಿದ್ದಾರೆ ಅಂತೇಳಿ ಅವರು ಅವರು ಎಫ್ ಐ ಆರಲ್ಲಿ ಕೊಟ್ಟಿದ್ದಾರೆ ಇವತ್ತು ಎಫ್ I R.
ಈಗ ಸೂಸೈಡ್ ಆಗೋಕ್ಕಿಂತ ಮುಂಚೆ ಎಂ ಡಿ ಅವ್ರು ನಿಮ್ಗೆ ಹೇಳಿದ್ರ ಈ ರೀತಿ ಆಗಿದೆ?
ಇಲ್ಲ ಇಲ್ಲ ಹೇಳಿಲ್ಲ. ನನಗೆ ಯಾವುದು ಇದ್ರ ಬಗ್ಗೆ ನಾನು ಮಾಧ್ಯಮದಲ್ಲಿ ನೋಡಿದ ಮೇಲೆ ಗೊತ್ತಾಗಿದೆ ನನಗೆ, ಅಷ್ಟವರೆಗೂ ಗೊತ್ತಿಲ್ಲ.
ಸರ್, ಯಾಕೋ ಅಧಿಕ ಅಧಿಕಾರಿಗಳು ಎಲ್ಲೋ ಹಳಿ ತಪ್ಪಿಸಿದ್ದಾರೆ ಅಂತ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಇದಕ್ಕೆ ಕಡಿವಾಣ ಹಾಕಬೇಕು. ನಾವು ಇದನ್ನು ಭಾಳ ಪ್ರತಿಷ್ಠೆಯಾಗಿ ತೊಗೊಂಡಿದ್ದೀವಿ, ನಾವು ಇದನ್ನು ಸರ್ಕಾರ ಭಾಳ ಗಂಭೀರವಾಗಿ ಪರಿಗಣಿಸಿದ್ದೀವಿ. ನೀವು ಎಂಬತ್ತೇಳು ಕೋಟಿ ಅಂದರೆ ಸುಮ್ಮನೆ ಕಡಿಮೆ ಅಮೌಂಟ್ ಅಲ್ಲ. ಒಂದು ಕೋಟಿ ಆಗಿರ್ಬೋದು, ಒಂದು ರೂಪಾಯಿ ಆಗಿರ್ಬೋದು, ಸರ್ಕಾರದ ಹಣ ಅಂದ ಕೂಡಲೇ ಅದು ಸರ್ಕಾರದ ಆಸ್ತಿ, ಅದು ಅದನ್ನು ಅಷ್ಟು ಅಮೌಂಟು.